ಕಟ್ಟೆಯಿಂದ ಮಾಡಿರ್ತಕ್ಕಂಥ ಯೂನಿವರ್ಸಿಟಿ ಕ್ಯಾಂಪಸ್ ಏನಿದೆ, ಅದನ್ನ ಉದ್ಘಾಟನೆ ಮಾಡಿಸ್ಬೇಕು ಅಂತಕ್ಕಂಥದ್ದು, ಇವೆಲ್ಲ ಬೆನಿಫಿಷರೀಸ್ಗೆ ಏನೆಲ್ಲ ಸೌಲಭ್ಯಗಳು ಕೊಡ್ತಕ್ಕಂಥದ್ದು, ಯಾವುದೆಲ್ಲ ಶಂಕುಸ್ಥಾಪನೆ ಮಾಡ್ತಕ್ಕಂಥವು ಮತ್ತು ಪೂರ್ಣ ಆಗಿರ್ತಕ್ಕಂಥ ಕಟ್ಟಡಗಳನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಜನಪರವಾದಂತಹ ಕೆಲಸಗಳು ಮತ್ತು ಬೆನಿಫಿಷಿಯರೀಸ್ಗೆ, ಅದು ಕೂಡ ಸಮಾಜದಲ್ಲಿ ಯಾರೆಲ್ಲ ಅಸಹಾಯಕ ಸಮುದಾಯಗಳಿದ್ದಾವೆ, ಆ ಸಮುದಾಯಗಳಿಗೆ ಏನೆಲ್ಲ ಅನುಕೂಲಗಳನ್ನ ಕಲ್ಪಿಸಬಹುದಾಗಿದೆಯೋ ಆ ಅನುಕೂಲಗಳನ್ನು ಕೂಡ ಆ ದಿವಸ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವೂ ಕೂಡ ಇದೆ. ಸಾರ್ವಜನಿಕ ಸಭೆಯನ್ನು ಕೂಡ ಈ ಸಂದರ್ಭದಲ್ಲಿ ಏರ್ಪಡಿಸಿರ್ತೇವೆ ಸರ್ಕಾರದ ವತಿಯಿಂದ. ಮತ್ತು ಏನು ನಮ್ಮ ಸರ್ಕಾರದ ಗ್ಯಾರಂಟಿಗಳಾಗಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಕೂಡ ಅತಿ ಹೆಚ್ಚಿನ ಫಲಾನುಭವಿಗಳಿಗೆ ಮುಟ್ಟಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ಗೃಹ ಸಚಿವರು ಎಲ್ಲ ಅಧಿಕಾರಿಗಳಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ವಿಶೇಷವಾಗಿ ನಮ್ಮ ಸರ್ಕಾರದ ಗ್ಯಾರಂಟಿಗಳನ್ನ ಮುಟ್ಟಿಸೋದ್ರ ಜೊತೆಗೆ ನಮ್ಮ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯನ್ನ ಹೊಂದಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮ ಅತಿ ಹೆಚ್ಚು ಸಹಕಾರ ಆಗುತ್ತೆ ಅಂತಕ್ಕಂಥದ್ದು. ಮತ್ತೆ ಸಾಲ ಮನ್ನಾದ ಬಗ್ಗೆ ಪ್ರಶ್ನೆ ಮಾಡಿದ್ರಿ. ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ಯಾರೆಲ್ಲ ರೈತರು ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲಗಳೆಲ್ಲ ಪಡೆದು ಸಾಲ ಹಿಂತಿರುಗಿಸದೆ ಸುಸ್ತಿಯಾಗಿದ್ದಾರೆ, ಆ ಸುಸ್ತಿ ಆಗಿರ್ತಕ್ಕಂಥ ರೈತರಿಗೆ ಒಂದು ಗಡುವನ್ನ ನೀಡಿ, ಆ ಗಡುವಿನ ಒಳಗಡೆ ಯಾರೆಲ್ಲ ಹೊಸ ಹಣವನ್ನು ಮರುಪಾವತಿ ಮಾಡ್ತಾರೆ, ಅವರಿಗೆ ಸಂಪೂರ್ಣವಾಗಿ ಬಡ್ಡಿ ಏನವರು ಭರಿಸಬೇಕಾದಂತ ಬಡ್ಡಿ ಇರುತ್ತೆ, ಆ ರೈತರ ಪರವಾಗಿ ಸರ್ಕಾರದಿಂದ ಆ ಬಡ್ಡಿಯನ್ನ ಭರಿಸ್ತಕ್ಕಂಥ ತೀರ್ಮಾನವನ್ನ ಅಲ್ಲಿ ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಯಂತೆ ಅತಿ ಶೀಘ್ರದಲ್ಲೇ ಸರ್ಕಾರಿ ಆದೇಶನೂ ಕೂಡ ಹೊರಬರುತ್ತೆ. ಇದು ರೈತರಿಗೆ ಒಂದು ರೀತಿಯ ಹೆಚ್ಚು ಸಹಾಯ ಆಗ್ತದೆ. ಸಾಲ ತಗೊಂಡಿರ್ತಾರೆ, MT loan, ಒಬ್ಬೊಬ್ಬನ 50,000, ಲಕ್ಷ. ಕೆಲವು ಕಾಫಿ ಗ್ರೋಯರ್ಸ್ಗಳು ಇದರಲ್ಲಿ 5-5 ಲಕ್ಷ, 10 ಲಕ್ಷ, 20 ಲಕ್ಷದವರೆಗೂ ಬಡ್ಡಿ ಇರುತ್ತೆ. ಅಂತ ಎಲ್ಲ ರೈತರಿಗೂ ಕೂಡ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲವನ್ನು ಪಡೆದಂತ ಎಲ್ಲರೂ ರೈತರಿಗೂ ಕೂಡ ಬಡ್ಡಿ ಆ ರೈತರ ಪರವಾಗಿ ಸರ್ಕಾರ ಭರಿಸ್ತಕ್ಕಂಥ ತೀರ್ಮಾನ.